ಗಣೇಶೋತ್ಸವದ ಪ್ರಸಾದದ ವ್ಯವಸ್ಥೆಗೆ ವಿರೋಧ ಮಾಡುವ ಶಾಸಕ ಅಭಯ್ ಪಾಟೀಲ್ ಅವರು ಸರ್ಕಾರ ಸಾರ್ವಜನಿಕರ ಹಿತದೃಷ್ಟಿಯಿಂದ ತೆಗೆದುಕೊಂಡ ನಿರ್ಧಾರವನ್ನ ಬೆಳಗಾವಿ ಜಿಲ್ಲಾಧಿಕಾರಿಯನ್ನ ಗುರಿಯಾಗಿಸಿಕೊಂಡು ಹೇಳಿಕೆ ನೀಡುತ್ತಿರುವುದು ದುರಂತದ ಸಂಗತಿಯಾಗಿದೆ. ಹೌದು, ರಾಜ್ಯ ಸರ್ಕಾರ ಗಣೇಶೋತ್ಸವದ ಪೂರ್ತಿ ಪಟಾಕಿ ಹೊಡೆಯುವುದಕ್ಕೆ ಅನುಮತಿ ನೀಡಿದೆ. ಆದರೆ ವಿಸರ್ಜನೆಯ ಸಂದರ್ಭದಲ್ಲಿ ಪಟಾಕಿ ಹೊಡೆಯುವುದರಿಂದ ರಾಜ್ಯದಲ್ಲಿ ವಿವಿಧೆಡೆ ಅವಘಡಗಳು ಸಂಭವಿಸಿವೆ. ಗಣಪತಿ ವಿಸರ್ಜನೆ ವೇಳೆ ಡಿಜೆ ಸೌಂಡ್ಗೆ ನೃತ್ಯ ಮಾಡುವಾಗ ಕುಸಿದು ಬಿದ್ದು ಇಬ್ಬರು ಮೃತಪಟ್ಟ ಘಟನೆ ಮಂಡ್ಯ ಹಾಗೂ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಜೊತೆಗೆ ಗಣೇಶೋತ್ಸವ ಮೆರವಣಿಗೆ ವೇಳೆ ಇನ್ನಿಬ್ಬರು ಸಾವನ್ನಪ್ಪಿದ ಘಟನೆಯು ವರದಿಯಾಗಿದೆ. ಈ ಪೈಕಿ ಒಬ್ಬರು ಮೂರ್ಛೆ ರೋಗ ಕಾಣಿಸಿಕೊಂಡು ಮೃತಪಟ್ಟರೆ, ಮತ್ತೊಬ್ಬರು ಟ್ರ್ಯಾಕ್ಟರ್ನಿಂದ ಬಿದ್ದು ಕೊನೆ ಉಸಿರು ಎತ್ತಿದ್ದಾರೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆಯ ಜೊತ್ತನ್ಪುರದ ಮಂಜುನಾಥ್ ಐವತ್ತೈದು ವರ್ಷ, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಬದುಕೂರು ಗ್ರಾಮದ ಲಕ್ಷ್ಮೀಪತಿ ನಲವತ್ತು ವರ್ಷ, ರಾಯಚೂರಿನ ಮಂಗಳವಾರಪೇಟೆ ನಿವಾಸಿ ಅಭಿಷೇಕ್ ಇಪ್ಪತ್ತೆರಡು ವರ್ಷ, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗಾವಡಗೆರೆ ಹೋಬಳಿಯ ಹರವೆಯಲ್ಲಿ ಆಟೋ ರಾಜು ಮೂವತ್ನಾಲ್ಕು ವರ್ಷ ಮೃತಪಟ್ಟಿದ್ದಾರೆ. ಇಂಥ ಅವಘಡ ನಡೆಯದಂತೆ ಎಚ್ಚರ ವಹಿಸಲು ಸರ್ಕಾರ ಕ್ರಮ ಕೈಗೊಂಡಿದೆ. ಆದರೆ ಶಾಸಕ ಅಭಯ್ ಪಾಟೀಲ್ ಬೆಳಗಾವಿ ಜಿಲ್ಲಾಧಿಕಾರಿ ಮಹಾಪ್ರಸಾದದ ವ್ಯವಸ್ಥೆಯ ವೇಳೆಗೆ ಹೇಳಿಕೆಯನ್ನ ಗುರಿಯಾಗಿಸಿಕೊಂಡು ಸರ್ಕಾರದ ವಿರುದ್ಧ ಹೇಳಿಕೆ ನೀಡಿದ್ದಾರೆ. ಒಂದು ವೇಳೆ ಬೆಳಗಾವಿಯಲ್ಲಿಯೂ ಅವಘಡ ಸಂಭವಿಸಿದ್ರೆ ಶಾಸಕ ಅಭಯ್ ಪಾಟೀಲ್ ಜವಾಬ್ದಾರಿ ವಹಿಸಿಕೊಳ್ಳುತ್ತಾರೆಯೇ ಎನ್ನುವುದನ್ನು ಸ್ಪಷ್ಟಪಡಿಸಬೇಕು.
ಎಲ್ಲ ಯುವಕ ಮಂಡಳ ಏನು ಗಣೇಶೋತ್ಸವ ಮಂಡಳ ಪದಾಧಿಕಾರಿ ಕರೆದು ಒಂದು ಸಭೆ ಮಾಡಿದ್ರು ಹಿಂದೂ ಅಧಿಕಾರಿಗಳು ಮತ್ತು ಆ ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು. ಅವಾಗ ಕೆಲವೊಂದು ಕಂಡೀಷನ್, ಹೊಸ ಕಂಡೀಷನ್ ಹಾಕಿದ್ರು. ಇದು ಮೊದಲು ಬೆಳಗಾವಿಯಲ್ಲಿ ಎಂದೂ ಈ ತರ ಕಂಡೀಷನ್ ಆಯ್ತು. ಒಂದು ನಲವತ್ತು ಯುವಕ ಮಂಡಳ ಗಣೇಶೋತ್ಸವ ಮಂಡಳದ ಮಾರ್ಗವನ್ನ ಬದಲಾವಣೆ ಮಾಡಕ ಹೇಳಿದ್ರು. ಎರಡನೇದ್ದು ಪಟಾಕಡಿ ಹಾರಿಸಬೇಡ್ರ ಅಂತ ಹೇಳಿ ಆ ದಿವಸ ಹಾರಿಸಿದ್ರೆ ಕೇಸ್ ಹಾಕ್ತೇವೆ ಅಂತ ಹೇಳಿದ್ರು. ಮೂರನೇದ್ದು ಆ ಈ ವಾದ್ಯಗಳೇನು ನಿಮ್ಮ ಅದಾವ ಅವು ಒಂದು ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಬರುವಂತದ್ದು ಅಲ್ಲೇ ಬಂದ್ ಮಾಡುವಂತದ್ದು, ಅಲ್ಲಿಂದ ನೀವು ನಡ್ಕೋತ ಹೋಗ್ಬೇಕು. ಆಮೇಲೆ ಇಲ್ಲಿ ಪಪ್ಪು ಕಲಾನಿ ಚೌಕದಿಂದ ಹಿಂಗ್ ಕೆಲವೊಂದ್ ಕಡೆ ರಿಸ್ಟ್ರಿಕ್ಷನ್ ಮಾಡಿದ್ರು. ಅದಾದ ನಂತರ ನನಗ ಆ ಸಭೆ ಆದ ನಂತರ ಆಮೇಲೆ ಕೆಲವೊಂದ್ ಕಡೆ ಈ ಪೊಲೀಸ್ ಸ್ಟೇಷನ್ದವರು ಅಲ್ಲಿ ಆ ಗಣೇಶೋತ್ಸವ ಮಂಡಳದವ್ರನ್ನ ಕರೆದು ಖಾಲಿ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿಸಿ ನಾಳೆ ಏನಾದ್ರು ನೀವು ಜವಾಬ್ದಾರಿ ಅಂತ ಹೇಳಿ ಹಂಚಿಕೆ ಹಾಕುವಂತ ಪ್ರಯತ್ನವನ್ನು ಕೆಲವೊಂದು ಸ್ಟೇಷನ್ಯಾಗ ಮಾಡಿದಾರೆ. ಅವೆಲ್ಲ ನಾನು ಗಮನಕ್ಕೆ ತರುವಂತದ್ದು ಮಾಡಿದ್ದೆ ಆಮೇಲೆ ಫೋನ್ ಮುಖಾಂತರ. ಆದ್ರೆ ನಡಕ್ಕೆ ಬಹಳಷ್ಟು ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು ಬಂದು ಇದ್ರ ಬಗ್ಗೆ ಒಂದು ಸಭೆ ಆಗ್ಬೇಕು, ನಾವು ಇದು ಯಾವ್ದೋ ಕಂಡೀಷನ್ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಮೊನ್ನೆ ಒಂದು ಸಭೆ ಆಯ್ತು. ಅದ್ರೊಳಗೆ ನಾನೇನ್ ಹೇಳಿದೆ, ಮಾಡ್ಕೊಬೋದು ಅವರಾಗಿ, ಆದ್ರೆ ಪರಂಪರಾಗತವಾಗಿ ಬರುವಂತ ರೂಟದಲ್ಲಿ ನೀವು ಚೇಂಜ್ ಮಾಡುವಂತದ್ದು ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅವ್ರ ಗಮನಕ್ಕೆ ತಂದಿದ್ದೀರ. ಎರಡನೇದು, ಪಟಾಕಡಿ ಆರಿಸಲೇ ಬಂದ್ ಜನ ಕೇಳತ್ತಾರ ಗುಟಿ ಆಡೋಣ ಏನಂತ ಹೇಳಿ ಗಣಪತಿಯಾಗ ಒಂದ್ ಪಟಾಕಡಿ ಆರ್ ಸಾವಿರ ಅಂದ ಅದನ್ನ ನೀವು ರಿಸ್ಟ್ರಿಕ್ಷನ್ ಮಾಡಕ್ ಹೋಗ್ಬೇಡ್ರಿ ಅನ್ನುವಂಥದ್ದು ಹೇಳಿದ್ರಿ. ಆಮೇಲೆ ಮೂರನೇದು, ಈ ಬ್ಯಾಂಡ್ ಅಲ್ಲಿ ಬಂದ್ ಮಾಡ್ರಿ, ಇಲ್ಲಿ ಬಂದ್ ಮಾಡ್ರಿ, ಅದನ್ನ ಹೇಳಕ್ ಹೋಗ್ಬೇಡ್ರಿ. ಅವ್ರು ಏನು ವಾದ್ಯಗಳು ಅದಾವ, ಗಣೇಶ ಚತುರ್ಥಿ ಎಲ್ಲಿ ವಿಸರ್ಜನೆ ಅದ, ಆ ವಿಸರ್ಜನೆ ತನಕ ಹೋಗ್ಬೇಕಂದ್ರ ಅದಕ್ಕೆ ಅವರು ಇಲ್ಲ, ನಾವು ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ ಇನ್ನೊಮ್ಮೆ, ಆ, ಅಂದ್ರ ಒಬ್ಬರ ಹಂಗ ಒಪ್ಲಿಲ್ಲ ಅವ್ರಿಗೆ ಬಿಟ್ಟಿದಂತ ಅವ್ರು ಹೇಳಿದಾರೆ. ಆದ್ರೆ ಎಲ್ಲಾ ಮಂಡಳಗಳಿಗೆ ಏನಾಗ್ಬಿಡ್ತದ, ನಾಳೆ ಸ್ಥಳೀಯ ಪೊಲೀಸರು ಇರುವುದಿಲ್ಲ. ಸ್ಥಳೀಯ ಪೊಲೀಸರು ಇದ್ರೆ ಇಲ್ಲಿ ಸ್ಥಿತಿಗತಿಗಳಿಗೆ ಅವ್ರಿಗೆ ಗುರ್ತಿರ್ತದ, ಅವರು ಕನ್ವಿನ್ಸ್ ಮಾಡಿ ಅಲ್ಲಿ ಅಧ್ಯಕ್ಷರಿಗಿರ್ಬೋದು ಮಾಡ್ಬೋದು. ಆದ್ರೆ ಹೊರಗಿನ ಪೊಲೀಸರು ಬ- ಹೊಲ ಬಂದಿದ್ರಿಂದ ವಾದಕ್ಕೆ ವಿವಾದಕ್ಕಾಗಿ ಬೆಳಗಾವಿ ಶಾಂತತೆ ಕದಡುವಂತ ವ್ಯವಸ್ಥೆ ಆಗ್ಬಾರ್ದು ಅನ್ನೋದು ಅವ್ರ ಗಮನಕ್ಕೆ ನಾನು ತಂದಿದ್ದೀನಿ. ಯಾಕಂದ್ರೆ ಇಷ್ಟು ವರ್ಷ ತನಕ ಏನೀಗ ಆ, ನಮ್ಮ ಶಿವ ಜಯಂತಿ ಆಗಲಿ, ರಾಜ್ಯೋತ್ಸವ ಆಗಲಿ, ಅಥವಾ ಆ, ಅಂಬೇಡ್ಕರ್ ಜಯಂತಿ ಆಗಲಿ, ಬಸವ ಜಯಂತಿ ಆಗಲಿ, ಯಾವ ದುಂಬಡಿ ಆಗಿಲ್ಲ. ಹಾ ಮತ್ತೆ ಯಾಕೆ ಸುಮ್ಮನೆ ನೀವು ಹೊಸ ಹೊಸ ಕಂಡೀಷನ್ ಹಾಕಿ ಜನರಿಗೆ ಅದ ಮಂಡಳದವ್ರಿಗೆ ಅನಾನುಕೂಲ ಮಾಡತ್ತೀರಿ, ಅದು ಆಗ್ಬಾರ್ದು ಅನ್ನೋ ಅವ್ರ ಗಮನಕ್ಕೆ ತಗೊಂಬಂದಿದ್ದೀನಿ.
ರಾಜ್ಯ ಸರ್ಕಾರ ಇಂಥ ಘಟನೆ ನಡೆಯದಂತೆ ನೋಡಿಕೊಳ್ಳಲು ಸರ್ಕಾರ ಎಲ್ಲಾ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿದೆ. ಡಿಜೆ ಸೌಂಡ್ನಿಂದ ಮಂಡ್ಯದಲ್ಲಿ ಮೂರು ಜನ ಮೃತಪಟ್ಟಿದ್ದಾರೆ. ಅಂತ ಅವಘಡ ಸಂಭವಿಸದಂತೆ ನೋಡಿಕೊಳ್ಳಬೇಕು. ಗಣಪತಿ ವಿಸರ್ಜನೆಯ ವಿಷಯಕ್ಕೆ ಶಾಸಕ ಅಭಯ್ ಪಾಟೀಲ್ ರಾಜಕೀಯ ಮಾಡುವುದು ಹಾಗೂ ಜಿಲ್ಲಾಧಿಕಾರಿಯನ್ನ ಗುರಿಯಾಗಿಸಿಕೊಂಡು ಮಾತನಾಡುವ ಶಾಸಕ ಅಭಯ್ ಪಾಟೀಲ್ ನಡೆಗೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ.